Hello friends, ನಮಸ್ಕಾರ ಎಲ್ಲರಿಗೂ. Welcome back to my channel. ನಾವು ಓಂ ಶಕ್ತಿ ಟ್ರಿಪ್ಗೆ ಹೋಗಿದ್ದನ್ನು ಲಾಸ್ಟ್ ವಿಡಿಯೋದಲ್ಲೇ ನೋಡಿದ್ದೀರಾ. ಮುಂದಿನ ಭಾಗ ಇದು. ಇದು ಥರ್ಡ್ ಡೇ ಆಗಿತ್ತು. ಬೆಳಿಗ್ಗೆ 3:30ಗೆ ಎದ್ದು ಪಳನಿ ದೇವಸ್ಥಾನ ನೋಡೋದಕ್ಕೆ ಹೊರಟಿದ್ದೀವಿ. ಸ್ನಾನ ಎಲ್ಲ ಮುಗಿಸಿ ಹೊರಟಿದ್ವಿ. ತುಂಬ ಚಳಿನೂ ಇತ್ತು ಬೆಳಿಗ್ಗೆನೆ. ಹಾಗೆ ಮೇಲೆ ಗುಡ್ಡದ ಮೇಲೆ ಕಾಣಿಸ್ತಾ ಇದೆಯಲ್ಲ, ಅದೇ ದೇವಸ್ಥಾನ. ತುಂಬ ಲೈಟಿಂಗಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಅಲ್ಲಿ ಹರಕೆ ಹೊತ್ತಿರೋರೆಲ್ಲ ದೇವಸ್ಥಾನಕ್ಕೆ ಮೆಟ್ಲು ಹತ್ಕೊಂಡು ಹೋಗ್ತಾರೆ. ನಾವು ಮೆಟ್ಲು ಹತ್ಕೊಂಡೇ ಹೋಗಿದ್ವಿ. ನಾವು ಯಾವುದೇ ಥರದ ಹರಕೆ ಹೊತ್ತಿರಲಿಲ್ಲ, ನಮ್ಗೆ ಗೊತ್ತಿರಲಿಲ್ಲ ಅದು ಅಷ್ಟೊಂದು ಮೆಟ್ಲಿದೆ ಅಂತ. ನಾವೆಲ್ಲೋ 50 ಇಲ್ಲ 100 ಮೆಟ್ಲಿರುತ್ತೆ ಅಂತ ಹತ್ತಕ್ಕೆ ಹೋಗಿದ್ವಿ. ಪಳನಿ ದೇವಸ್ಥಾನ ಏನು ಗುಡ್ಡ ಇದೆಯಲ್ಲ, ಅದ್ರ ಸುತ್ತನೂ ರೋಡಲ್ಲಿ ತುಂಬ ಚೆನ್ನಾಗಿ ರಂಗೋಲಿಗಳು ಹಾಕಿದ್ರು. ಇಲ್ಲಿ ದೇವಸ್ಥಾನಕ್ಕೆ ಮೆಟ್ಲತ್ತೋರು ಈ ಥರ ಪಲ್ಲಕ್ಕಿನ ಎತ್ಕೊಂಡೇ ಹರಕೆ ಹೊತ್ಕೊಂಡು ಮೆಟ್ಲು ಹತ್ತುತ್ತಾರೆ. ನಿಜವಾಗ್ಲೂ ನಂಗೆ ಇಷ್ಟೊಂದು ಮೆಟ್ಲಿದೆ ಅಂತ ಗೊತ್ತಿರಲಿಲ್ಲ ಫ್ರೆಂಡ್ಸ್. ನಾನು ಹತ್ತುವಾಗ್ಲೂ ಇನ್ನೊಂದು ಹತ್ತಿರುತ್ತೆ, ಇನ್ನೊಂದು 10-15 ಮೆಟ್ಲಿರುತ್ತೆ ಹಾಗೆ ಅಂದ್ಕೊಂಡೇ ಹತ್ಕೊಂಡು ಹೋದೆ. ಲಾಸ್ಟ್ ಟೈಮು ನ್ಯೂಸಲ್ಲಿ ಬಂದಿತ್ತು, ಸಮಂತ ಹೀರೋಯಿನ್ ಸಮಂತ ಅವರು ಮೆಟ್ಲು ಹತ್ತಿದಾರಂತ. ಅದು ಆವಾಗಲೇ ಗೊತ್ತಾಗಿದ್ದು ಅದು 600 ಅಂದರೆ 600 ಮೆಟ್ಲಿದೆ ಅಂತ. ಒಂದು 50-100 ಮೆಟ್ಲು ಹತ್ಕೊಂಡು ಹಿಂದೆ ತಿರುಗಿ ನೋಡೋದು, ಮುಗೀತಾ ಮುಗೀತಾ ಅಂತ. ಮುಗೀತಾನೇ ಇರಲಿಲ್ಲ. ಕೆಳಗಡೆ ನೋಡಿದ್ರೆ ಪಾತಾಳ ಥರ ಕಾಣಿಸ್ತಾ ಇತ್ತು ದೇವಸ್ಥಾನ ಕೆಳಗಡೆ ನೋಡಿದ್ರೆ. ಬೆಳಿಗ್ಗೆ ಆಗಿರೋದ್ರಿಂದ ಅಷ್ಟು ಸೆಕೆ ಏನಿರಲಿಲ್ಲ.
ಆಗಲ್ಲ ಆಗಲ್ಲ ಆಗಲ್ಲ.
ಅಷ್ಟು ಕಷ್ಟಪಟ್ಟು ಹತ್ತಿದ್ದಕ್ಕೂ ಸಾರ್ಥಕ ಅನಿಸ್ತು ದೇವ್ರನ್ನ ನೋಡಿದ ಮೇಲೆ. ಈ ದೇವಸ್ಥಾನಕ್ಕೆ ತುಂಬ ಜನ ಹರಕೆ ಹೊತ್ಕೊಂಡು ಬರ್ತಾರೆ, ಪಲ್ಲಕ್ಕಿ ಸಮೇತ ಮೆಟ್ಲು ಹತ್ಕೊಂಡು ಹೋಗ್ತಾರೆ. ದೇವಸ್ಥಾನ ನೋಡೋಕ್ಕೆ ಬರೀ ಮೆಟ್ಲು ಮಾತ್ರ ಅಲ್ಲ, ಟ್ರೈನ್ ಫೆಸಿಲಿಟಿನೂ ಇದೆ, ಹಾಗೆ ಬೋಗಿ ಇರುತ್ತಲ್ಲ, ಬೋಗಿ ಫೆಸಿಲಿಟಿನೂ ಇದೆ. ನಾವು ರಿಟರ್ನ್ ಬರುವಾಗ ಕೆಳಗಡೆ ನಾವು ಟ್ರೈನಲ್ಲಿ ಬಂದ್ವಿ. ಒಬ್ಬರಿಗೆ 25 ರುಪೀಸ್ ಟಿಕೆಟ್ ಇತ್ತು. ದೇವ್ರ ದರ್ಶನ ಆದಮೇಲೆ 9 ಗಂಟೆ ಮೇಲೆ ಅಲ್ಲಿ ಅನ್ನಪ್ರಸಾದನೂ ಶುರುವಾಗುತ್ತೆ. ನಾವು ಅದಕ್ಕೆಲ್ಲ ವೇಟ್ ಮಾಡಿಲ್ಲ, ಯಾಕಂದರೆ ನಾವು ಬೇರೆ ದೇವಸ್ಥಾನಗಳಲ್ಲಿ ಹೋಗಬೇಕಿತ್ತು. ನಾವು ಇಳಿಯುವಾಗ ಈ ಥರ ಟ್ರೈನಲ್ಲಿ ಬಂದ್ವಿ. ಇದೇನು ಟ್ರೈನ್ ಬರ್ತಾ ಇದೆಯಲ್ಲ, ಅದೇ ರಿವರ್ಸಲ್ಲಿ ಹೋಗುತ್ತೆ. ಮೆಟ್ಲು ಹತ್ತೋದಕ್ಕೂ ಟ್ರೈನ್ ಇದೆ, ಇಳಿಯೋದಕ್ಕೂ ಟ್ರೈನ್ ಇದೆ. ಈ ದೇವಸ್ಥಾನ ಸುತ್ತಲೂ ತುಂಬ ನವಿಲುಗಳಿದ್ದಾವೆ ಫ್ರೆಂಡ್ಸ್. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ನಾನು ನಿಂತಿರೋ ಜಾಗದಲ್ಲಿ ಒಂದು 3ರಿಂದ 4 ನವಿಲನ್ನ ನೋಡಿದೆ ನಾನು.
ಹಾಗೆ ಈ ಟ್ರೈನ್ ಹೆಲ್ಪಿಂಗೋಸ್ಕರ ಇಲ್ಲಿ ಸೆಕ್ಯೂರಿಟಿಗಳಿದ್ದಾರೆ. ಯಾವುದೇ ಥರ ಭಯ ಇಲ್ಲ, ತುಂಬ ಸೇಫಾಗಿದೆ, ಹೋಗ್ಬೋದು ಆರಾಮಾಗಿ. ಹಾಗೆ ಇಳಿಯುವಾಗ ಅದು ಲೊಕೇಶನ್ ಏನಿದೆ, ಮೇಲೆ ಗುಡ್ಡದಿಂದ ಇಳಿಯುವಾಗ ತುಂಬ ಚೆನ್ನಾಗಿದೆ, ವ್ಯೂ ಮಾತ್ರ ತುಂಬ ಚೆನ್ನಾಗಿದೆ. ಕೆಳಗಡೆ ತುಂಬ ಗದ್ದೆಗಳಿದ್ದಾವೆ, ಹೊಲಗಳಿದ್ದಾವೆ, ನೋಡೋದಕ್ಕೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಆವಾಗಲೇ ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ವಿಡಿಯೋ ಮಿಸ್ ಮಾಡದಿರೋ ನೋಡ್ಬೋದು. ನಾನು ಹಾಗೆ ಕೆಳಗಡೆ ನಡ್ಕೊಂಡು ಬರ್ತಾಯಿದ್ದೆ. ರೋಡಲ್ಲಿ ಒಂದು ಹುಡುಗಿ ಹಗ್ಗದ ಮೇಲೆ ಡ್ಯಾನ್ಸ್ ಮಾಡ್ತಾಯಿದ್ಲು, ಹೊಟ್ಟೆಪಾಡಿಗೋಸ್ಕರ. ಪಾಪ ಅನಿಸ್ತಾಯಿತ್ತು, ಸ್ಕೂಲ್ಗೆ ಹೋಗೋ ಹುಡುಗಿ ಥರ ಕಾಣಿಸ್ತಾ ಇದ್ಲು. ಹಾಗೆ ನಾವು ಬರ್ತಾ ಮಧ್ಯದಲ್ಲಿ ಯಾವುದೋ ಒಂದು ಊರಲ್ಲಿ ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡೋಕ್ಕೆ ನಿಲ್ಲಿಸಿದ್ರು ಬಸ್ನ. ಆ ಟೈಮಲ್ಲಿ ಪಕ್ಕದಲ್ಲಿ ಒಂದು ನೆಲ್ಲಿಕಾಯಿ ಮರ ಇತ್ತು. ಆ ಮನೆಯವರು ಕಿತ್ಕೊಂಡು ಹೋಗಿ, ಯಾರೂ ಇಲ್ಲಿ ಯೂಸ್ ಮಾಡಲ್ಲ, ನೀವಾದರೂ ಯೂಸ್ ಮಾಡಿ ಅಂತ ಹೇಳ್ತಾಯಿದ್ರು. ಅದಕ್ಕೆ ನನ್ನ ಫ್ರೆಂಡ್ ಮೇಲೆ ಹತ್ಬಿಟ್ಟು ನೆಲ್ಲಿಕಾಯಿನೆಲ್ಲ ಕಿತ್ತಿ ಕೊಡ್ತಾಯಿದ್ಲು ಎಲ್ಲರಿಗೂ. ಈ ನೆಲ್ಲಿಕಾಯಿ ಸಿಗೋದೇ ತುಂಬ ಅಪರೂಪ, ಹಾಗೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಈ ನೆಲ್ಲಿಕಾಯಿ. ಇದೆಲ್ಲ ಮುಗಿದ್ಮೇಲೆ ಊಟ ಮಾಡಿಬಿಟ್ಟು ಮತ್ತೊಂದು ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗಿದ್ದೆ. ಆ ದೇವಸ್ಥಾನ ಹೆಸರು ನನಗೆ ಕರೆಕ್ಟಾಗಿ ನೆನಪಿಲ್ಲ. ಇಷ್ಟೆಲ್ಲ ಮುಗಿಯೋಷ್ಟೊತ್ತಿಗೆ ಸಾಯಂಕಾಲ 7 ಗಂಟೆ ಆಗಿಬಿಟ್ಟಿತ್ತು ಈವ್ನಿಂಗು. ನಾವು ಈಶಾ ಟೆಂಪಲ್ಗೆ ಹೋಗಿದ್ವಿ, ಕೊಯಂಬತ್ತೂರಲ್ಲಿ ಇದೆಯಲ್ಲ ಅದು. ಈಶಾ ಮಾತ್ರ ನೋಡೋಕ್ಕೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಎಲ್ಲರೂ ಪ್ಲೀಸ್ ಒಂದ್ಸಲ ವಿಸಿಟ್ ಮಾಡಿ. ನಾವು ಹೋಗೋಷ್ಟೊತ್ತಿಗೆ ಕತ್ತಲೆ ಆಗಿತ್ತು, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ. ಬಟ್ ಲೈಟಿಂಗ್ ಎಲ್ಲ ಆವಾಗಲೇ ಮುಗ್ದಿತ್ತು. ಅಲ್ಲೇನೋ ಫಂಕ್ಷನ್ ಬೇರೆ ಇದ್ದಿದ್ದರಿಂದ. ಹಾಗೆ ಅಲ್ಲಿ ತುಂಬ ವಿಶಾಲವಾದ ಒಂದು ಪ್ರದೇಶದಲ್ಲಿ ಇದನ್ನು ಕಟ್ಟಿಟ್ಟಿದ್ದಾರೆ. ಎಷ್ಟು ಜನ ಬೇಕಾದರೂ ಹೋಗ್ಬೋದು, ತುಂಬ ಒಳ್ಳೊಳ್ಳೆ ಫಂಕ್ಷನ್ಗಳೆಲ್ಲ ನಡೆಯುತ್ತೆ ಅಲ್ಲಿ. ಈಶಾ ನೋಡೋದಕ್ಕೆ ತುಂಬ ಚೆನ್ನಾಗಿದೆ, ಆದರೆ ಕತ್ತಲೆ ಆಗಿದ್ದರಿಂದ ಅದ್ರ ಹತ್ತಿರ ಹೋಗಿ ನೋಡುವಾಗ ಒಂದು ಸ್ವಲ್ಪ ಭಯ ಆಗ್ತಾಯಿತ್ತು. ಏನೋ ಅದು ತಲೆ ಮೇಲೆ ಬೀಳೋ ಥರ ಫೀಲ್ ಆಗ್ತಾಯಿತ್ತು ನನಗೆ. ಹಾಗೆ ತಮಿಳ್ನಾಡಲ್ಲಿ ತುಂಬ ಪ್ಲೇಸಸ್ಸು ನೋಡೋ ಥರ ಇದೆ, ತುಂಬ ಪ್ಲೇಸಸ್ಸು ಮಸ್ಟ್ ವಿಸಿಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಅದರಲ್ಲಿ ಈಶಾನೂ ಒಂದು. ನಮ್ಮ ಬಸ್ಸಲ್ಲಿ ಇಳಿತಿದ್ದಂಗೆ ಜನ ಎಲ್ಲೋದ್ರು ಅಂತಲೇ ಗೊತ್ತಾಗಿಲ್ಲ, ಅಷ್ಟು ಜನ ಇದ್ದರು ಅಲ್ಲಿ. ಅದರಲ್ಲಿ ಮಿಕ್ಸ್ ಆಗಿ ಎಲ್ಲರೂ ಅವ್ರವ್ರ ಫೋಟೋ ತೆಕ್ಕೊಳ್ಳೋದು, ವೀಡಿಯೋ ಮಾಡೋದು, ಅದರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ರು.
ನಾವು ಈ ವರ್ಷ ಟ್ರಿಪ್ಪಲ್ಲಿ ಇದೇ ಲಾಸ್ಟ್ ಪ್ಲೇಸ್ ನೋಡಿದ್ದು. ಅದಾದಮೇಲೆ ಡೈರೆಕ್ಟ್ ಬ್ಯಾಂಗ್ಳೂರಿಗೆ ವಾಪಸ್ ಬಂದ್ವಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Bye friends.